ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಎಫ್ಐಆರ್ಗೆ ಸಂಬಂಧಿಸಿದಂತೆ ಲೋಕಾಯುಕ್ತ ಎಡಿಜಿಪಿ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಕಾರವಾರದಲ್ಲಿ ಜೆಡಿಎಸ್ ಮನವಿ ಸಲ್ಲಿಸಿದೆ.
ಜೆಡಿಎಸ್ ಮುಖಂಡ ಸೂರಜ್ ಸೋನಿ, ಉಪೇಂದ್ರ ಪೈ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಿದ ಜೆಡಿಎಸ್ ಮುಖಂಡರು ಲೋಕಾಯುಕ್ತ ಎಡಿಜಿಪಿ ಚಂದ್ರಶೇಖರ್ ಅಮಾನತ್ಗೆ ಆಗ್ರಹಿಸಿದರು. ಮಾಜಿ ಮುಖ್ಯಮಂತ್ರಿ, ಕೇಂದ್ರ ಸಚಿವ ಕುಮಾರಸ್ವಾಮಿ ವಿರುದ್ಧ ಎಡಿಜಿಪಿ ಹೇಳಿಕೆ ಅವಹೇಳನಕಾರಿಯಾಗಿದ್ದು, ರಾಜ್ಯ ಸರ್ಕಾರ ಎಡಿಜಿಪಿಗೆ ಅಷ್ಟೊಂದು ಅಧಿಕಾರ ಕೊಟ್ಟಿರುವುದೇ ಆಶ್ಚರ್ಯ ತಂದಿದೆ ಎಂದು ಎಡಿಜಿಪಿ ಹೇಳಿಕೆಗೆ ಖಂಡಿಸಿದ್ದಾರೆ. ಕರ್ನಾಟಕ ಜನತೆ ಚಂದ್ರಶೇಖರ್ರಂಥ ಎಡಿಜಿಪಿಯಿಂದ ಏನು ನ್ಯಾಯ ನಿರೀಕ್ಷೆ ಮಾಡಬಹುದು? ಕುಮಾರಸ್ವಾಮಿ ವಿರುದ್ಧ ಎಫ್ಐಆರ್ ದಾಖಲಿಸಲು ರಾಜಕೀಯ ಮಾಡಿದ್ದಾರೆ. ಹತ್ತು ಹನ್ನೆರಡು ವರ್ಷಗಳಿಂದ ಪ್ರಕರಣ ಇದ್ದರೂ ಯಾವುದೇ ಹುರುಳಿಲ್ಲದೆ ಚಾರ್ಜ್ ಶೀಟ್ ಹಾಕಲು ಸಾಧ್ಯವಾಗಿರಲಿಲ್ಲ. ಮುಖ್ಯಮಂತ್ರಿ ಸ್ಥಾನ ಉಳಿಸಿಕೊಳ್ಳಲು ಸಿದ್ದರಾಮಯ್ಯರ ತಟ್ಟಿ ಬಡಿದು ಹೆದರಿಸುವ ತಂತ್ರ ಇದು. ಕುಮಾರಣ್ಣ ಇದ್ಯಾವುದಕ್ಕೂ ಹೆದರುವುದಿಲ್ಲ ಎಂದು ಕಾರವಾರದಲ್ಲಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ ಬಳಿಕ ಸೂರಜ್ ಸೋನಿ ಹೇಳಿಕೆ ನೀಡಿದ್ದಾರೆ.
ಎಡಿಜಿಪಿ ಚಂದ್ರಶೇಖರ್ ಅವರನ್ನ, ಎಡಿಜಿಪಿ ಚಂದ್ರಶೇಖರ್ ಅವರನ್ನ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ. ಸರ್ವೋಚ್ಚ ನಾಯಕ ಕುಮಾರಸ್ವಾಮಿ ಅವರು, ಮಾಜಿ ಮುಖ್ಯಮಂತ್ರಿಗಳು, ಜನಪರ ನಾಯಕರು, ಮುಖ್ಯಮಂತ್ರಿಯಾದ ಸಾಕಷ್ಟು ಒಳ್ಳೆ ಕೆಲಸ ಮಾಡಿದಂಥವ್ರು. ಈಗ ಒಂದು ಅಧಿಕಾರ ಅಧಿಕಾರಿ ಏನು ಮಾಡಬೇಕು, ಅವ್ರ ಲಿಮಿಟೇಷನ್ ಏನು ಗೊತ್ತಿಲ್ಲದೆ ಅವ್ರು ಮಾತಾಡಿದರೆ ಅದು ಖಂಡಿಸ್ತೀವಿ. ಜೊತೆಗೆ ಅವ್ರ ಮೇಲೆ ಸಾಕಷ್ಟು ಭ್ರಷ್ಟಾಚಾರದ ಆರೋಪ, ಗವರ್ನರ್ ಆಫೀಸ್ಗೆ ನಾನು ತನಿಖೆಗೆ ಹೋಗ್ತೀನಿ ಅಂತ ದರ್ಪದಿಂದ ಹೇಳ್ತಿರೋದು, ಇವೆಲ್ಲ ಖಂಡಿಸಿ ನಾವು ಮನವಿಯನ್ನು ಅವ್ರಿಗೆ ಕಳಿಸ್ತಾ ಇರೋದು ನಿಮ್ಮ ಮುಖಾಂತರ ಕಳಿಸ್ ಕಳಿಸ್ಬೇಕು ಮತ್ತು ಅವ್ರ ವಿರುದ್ಧ ಕಠಿಣ ಕ್ರಮ ತಗೋಬೇಕು, ಅವರಿಗೆ ಅಮಾನತಲ್ಲಿರಬೇಕು ಮತ್ತು ಕೇಂದ್ರ ಗೃಹ ಸಚಿವಾಲಯಕ್ಕೆ ಶಿಫಾರಸು ಮಾಡಬೇಕು ಅಂತ ನಾವು ಮನವಿ. ನಾನು ಡಿ ಸಿ ಅವ್ರ ಮುಖಾಂತರ Uttara Kannada J J D S ಘಟಕದಿಂದ ಸನ್ಮಾನ್ಯ ಚೀಫ್ ಸೆಕ್ರೆಟರಿ ವಿಧಾನಸೌಧ ಕರ್ನಾಟಕ ಇವರಿಗೆ ನಾವು ಪತ್ರ ರವಾನಿಸ್ತಾ ಇದ್ದೀವಿ. ಎ ಡಿ ಜಿ ಮತ್ತು ಕೇಂದ್ರ ಗೃಹ ಸಚಿವಾಲಯಕ್ಕೆ ಶಿಫಾರಸು ಮಾಡಬೇಕು ಅವ್ರ ವಿರುದ್ಧ ಕ್ರಮ ತಗೊಳೋದಕ್ಕೆ. ಕಾರಣ ಎಚ್ ಡಿ ಕುಮಾರಸ್ವಾಮಿ ಸನ್ಮಾನ್ಯ ಮಾಜಿ ಮುಖ್ಯ, ಅದನ್ನ ಜನ ಈ ಕರ್ನಾಟಕ ಜನತೆಯೂ ಖಂಡಿಸಿದ್ದಾರೆ. ನಾವು ಜೆ ಡಿ ಎಸ್ ಪಕ್ಷ ರಾಜ್ಯಾದ್ಯಂತ ಖಂಡಿಸಿದ್ದೀವಿ, ಈಗ ಉತ್ತರ ಕನ್ನಡ ಜಿಲ್ಲಾ ಘಟಕವನ್ನು ಖಂಡಿಸ್ತಾ ಇದ್ದೀವಿ ಮತ್ತು ಅವ್ರ ವಿರುದ್ಧ ಕಠಿಣ ಕ್ರಮ ತಗೋಬೇಕು, ಅಮಾನತುಗೊಳಿಸಬೇಕು ಅಂತ ನಮ್ಮ ಒತ್ತಾಯ. ಕೇಂದ್ರ ಗೃಹ ಸಚಿವಾಲಯಕ್ಕೆ ನಮ್ಮ ಚಂದ್ರಶೇಖರ್ ಅವರ ವಿರುದ್ಧ ಕಠಿಣ ಕ್ರಮ ತಗೋಬೇಕು ಅಂತ ಒತ್ತಾಯಿಸಿ ಇವತ್ತು ಮನವಿಯನ್ನ ಕೊಟ್ಟಿದ್ದೀವಿ. ನಾವು ಚೀಫ್ ಸೆಕ್ರೆಟರಿ ಅವರು ಕೊಟ್ಟ ಕೊಟ್ಟಿದ್ದೀವಿ. ಚೀಫ್ ಸೆಕ್ರೆಟರಿ ಅವರು ಕೇಂದ್ರ ಗೃಹ ಸಚಿವಾಲಯಕ್ಕೆ ಬರೆದು ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತ ಉತ್ತರ ಕನ್ನಡ ಜೆ ಡಿ ಎಸ್ ಇಂದ ಒತ್ತಾಯ ಮಾಡ್ತೀವಿ.
ಸಚಿವರಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದನ್ನೆಲ್ಲ ಗೊತ್ತಿದ್ದು ಗಮನದಲ್ಲಿಟ್ಟುಕೊಂಡು ಈ ರೀತಿಯ ಬಹುಶಃ ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಅಧಿಕಾರಿಗೆ ಕೂಡಲೇ ಅಮಾನತುಗೊಳಿಸಬೇಕು, ಮತ್ತೆ ಅವರ ಮೇಲೆ ತನಿಖೆ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲ ಜೆ ಡಿ ಎಸ್ ಪಕ್ಷದ ಆಗ್ರಹ.
Canara plus news, Kumta.